ಮಧುಗಿರಿ ತಾಲೂಕ್ ಬಡವನಹಳ್ಳಿ ಪಕ್ಕದಲ್ಲಿರೋ ಒಂದು ಗ್ರಾಮ ನಮ್ಮ ಚಕ್ಕೆನಹಳ್ಳಿ ಇದು ನನ್ನ ತಂದೆಯವರ ಹುಟ್ಟೂರು ಇದು ಇವತ್ತು ಈ ಊರಿನ ಜಾತ್ರೆಗೆ ನೀವೆಲ್ಲ ಬಂದಿರೋದು ತುಂಬ ಸಂತೋಷ ಥ್ಯಾಂಕ್ ಯು ಸೋ ಮಚ್ ಆಮೇಲೆ ಇಲ್ಲಿ ನಿಮಗೆ ಈ ಒಂದು ಏನಾದರೂ ಅನಾನುಕೂಲ ಏನದಾಗಿ ಇಲ್ಲಿ ದಯವಿಟ್ಟು ಇಟ್ಕೊಳ್ಳಿ ಜನ ಜಾಸ್ತಿ ಜನ ಬೆಂಗಳೂರಿ ಸೊ ಥ್ಯಾಂಕ್ ಯು ಸೋ ಮಚ್ ನೀವೆಲ್ಲ ಬಂದಿರೋ ಬಂದಿರೋದ್ರಿಂದ ಮೊದಲನೇ ನನಗೆ ಆಮೇಲೆ ಗೊತ್ತಿರೋದು ಏನು ವಿಶೇಷ ಅಂತಂದರೆ ನನ್ನ ತಂದೆಯವರಾದ ಶಕ್ತಿ ಪ್ರಸಾದ್ ಅವರು ಅವರ ಪುಟ್ಟಿನ ದಿನ ಆಗುತ್ತೆ ಈಗೊಂಥರ ಕೋಇನ್ಸ್ವೆಂಟ್ಸ್ ನಮ್ಮ ಹತ್ರ ಪ್ಲೇಸನ್ ಸರ್ಪ್ರೈಸ್ ಅನ್ನೋ ಥರ ಅವರ ತೊಂಬತ್ತಾರನೇ ವರ್ಷದ ಹುಟ್ಟು ಬಂದು ಕರೆದು ಸೊ ಅವತ್ತಿನೇ ಈ ಒಂದು ಶುಭ ಕಾರ್ಯನೂ ನೋಡ್ತೀನಿ ಊರಿನಲ್ಲಿದೆ ಅಂದರೆ ಅವರ ಕೋನ್ಸೆನ್ಸ್ ಅಂಡ ಇಲ್ಲಿ ನಾನು ಮುಂದೆ ಹೇಳಿದ್ದು ನನ್ನ ತಂದೆಯವರ ಹುಟ್ಟು ಊರು ವಿನಯ್ ಸ್ವಲ್ಪ ವರ್ಷಗಳಾದಮೇಲೆ ನಮಗೆ ಸ್ವಲ್ಪ ಬುದ್ಧಿ ಬರೋಕ್ಕೆ ಶುರುವಾದ ಆ ಟೈಮ್ನಲ್ಲಿ ಸ್ವಲ್ಪ ಶಿಥಿಲವಾಗಿತ್ತು ಇಲ್ಲಿ ದೇವಸ್ಥಾನ ಸರಿಯಾಗಿ ಅದನ್ನು ಕಾರ್ಯಾಚರಣೆಗಳು ಅದೆಲ್ಲ ಏನು ನಡೀತದೆ ಹೀಗಿತ್ತು ಸೊ ಆ ಒಂದು ಪರಿಸ್ಥಿತಿಯಲ್ಲಿ ನಮ್ಮ ಗಾಯಿಯವರಾದ ಲಕ್ಷ್ಮೀದೇವಿಯವರು ಅವರು ಈಗ ನಮ್ಮನ್ನು ಬಿಟ್ಟು ಆಗಲಿ ಆಲ್ಮೋಸ್ಟ್ ಟೂ ಆಫ್ ಇಯರ್ಸ್ ಇರ್ತಾರೆ ಸೊ ಅವರು ಈ ವಸ್ತುವಾರಿನೆಲ್ಲ ಅವ್ರ ತಗೊಂಡು ಈ ದೇವಸ್ಥಾನಕ್ಕೆ ಪ್ರೆಸಿಡೆಂಟಾಗಿ ಸ್ವಂತ ಮನೇನ ಎಷ್ಟು ಅಚ್ಚುಕಟ್ಟಾಗಿ ನಮ್ಮ ಮನೆಯನ್ನು ನೋಡ್ಕೋಬೇಕು ಅನ್ನೋ ಒಂದು ದೃಷ್ಟಿ ಅದೇ ಥರ ಅದೇ ಒಂದು ಕೋಣದಲ್ಲಿ ದೇವಸ್ಥಾನನ ಇಷ್ಟು ಚೆನ್ನಾಗಿ ಮಾಡಿ ಗೋಪುರ ಕಟ್ಟಿ ಎಲ್ಲ ಮಾಡಿ ಒಂದೇ ಒಂದು ಉದ್ದೇಶ ಅಂತಂದರೆ ನನ್ನ ತಾಯಿಗೆ ಜನಗಳಿಗೆ ಜಕ್ಕೇನಹಳ್ಳಿ ಜ ನನ್ನ ತಾಯಿ ಒಂದೇ ಮಾತು ಹೇಳೋರು ಯಾವಾಗಲೂ ನಾನು ಜಕ್ಕೇನಹಳ್ಳಿಗೆ ಸೊಸೆಯಾಗಿ ಬಂದಿದ್ದೀನಿ ಸೊ ಈ ಊರು ಜನ ಚೆನ್ನಾಗಿರಬೇಕು ಅನ್ನೋ ಒಂದೇ ಒಂದು ಉದ್ದೇಶ ಸೊ ಅವರೇ ನಿಂತುಕೊಂಡು ಕಷ್ಟಪಟ್ಟು ದೇವಸ್ಥಾನ ಎಲ್ಲ ಚೆನ್ನಾಗಿ ಮಾಡಿದ್ರು ಅಫ್ಕೋರ್ಸ್ ಇದೊಂದು ಟೀಮ್ ವರ್ಕು ತುಂಬ ಜನ ಸೇರಿ ಮಾಡಿದ್ದಾರೆ ಆದರೆ ನನ್ನ ತಾಯಿ ತುಂಬ ಶ್ರಮ ಪಟ್ಟರು ಈ ಊರಿನಲ್ಲಿ ದೇವಸ್ಥಾನಕ್ಕೆ ಹೋದಕ್ಕೋಸ್ಕರ ಅದೊಂದು ಅದೊಂದು ನನಗೆ ಹೆಮ್ಮೆ ಅವರಿದ್ದರೆ ಅವ್ರು ಹೇಳಕ್ಕೆ ಬಿಡ್ತಾಯಿರಲಿಲ್ಲ ಇವಾಗ ಅವ್ರಿಲ್ಲ ಸೊ ನನಗೆ ನಮ್ಮ ತಾಯಿ ಹಿಂಗೆಲ್ಲ ಮಾಡೋದು ಹೇಳ್ಕೊಳೋದಕ್ಕೆ ಹೆಮ್ಮೆ ಅದಕ್ಕೋಸ್ಕರ ಹೇಳ್ತಾ ಇದ್ವಿ ಇನ್ನೊಂದು ಈ ಊರಿನಲ್ಲೇ ಒಂದು ಒಂದು ಎಕರೆ ಜಮೀನು ಕೂಡ ಇಲ್ಲೇ ಪಕ್ಕದಲ್ಲಿ ಒಂದು ದೇಹ ಕೊಟ್ಟವರು ಒಂದು ಸ್ಕೂಲ್ ಕಟ್ಕೊಟ್ರು ನಾರ್ಮಲಾಗಿ ಇವಾಗ ನಾನೇ ಇರೋ ಎಲ್ಲ ಎಲ್ಲಾದ್ರೂ ಯಾವುದೋ ಒಂದು ಜಾಗದಲ್ಲಿ ಏನಾದರೂ ಕಟ್ಟಬೇಕು ಅಂತಂದರೆ ಸ್ವಲ್ಪ ಸಹಾಯ ಮಾಡಿ ದುಡ್ಡು ಏನಾದರೂ ಮಾಡಿ ಮಾಡೋ ಅಭ್ಯಾಸ ಅಲ್ವಾ ನಮಗೆ ನಮ್ಮ ತಾಯಿ ಹಾಗೆ ಮಾಡಲಿಲ್ಲ ಅವರೇ ನಿಂತ್ಕೊಂಡು ಬೇಸ್ತ್ರಿ ಥರ ನಿಂತ್ಕೊಂಡು ಅದರ ಇದು ಸ್ಕೂಲ್ ಕೂಡ ಕಟ್ಕೊಟ್ರು ಸೊ ಇದೆಲ್ಲ ತುಂಬ ಒಂದು ಸಂತೋಷವಾದ ಒಂದು ಹೆಮ್ಮೆ ಬಿಡುವಂಥ ವಿಷಯ ನಮ್ಮ ನಮಗೆಲ್ಲ ನಮ್ಮ ಫ್ಯಾಮಿಲಿಗೆ ಅಂಡ್ ಇವತ್ತು ನಿಮ್ಮ ಹತ್ರ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ ಅದೇ ಇದು ನಮ್ಮ ಬೇರೆ ಈಗ ಈ ಊರು ಅನ್ನೋದು ನಮ್ಮ ತಂದೆಯವರು ಇದ್ದಂಥ ಒಂದು ಹುಟ್ಟಿ ಬೆಳೆದಂಥ ಒಂದು ಜಾಗ ಸೊ ನಮ್ಮ ಬೇರು ವರ್ಷ ವರ್ಷ ಇಲ್ಲಿ ಜಾತ್ರೆ ನಡೆಯುತ್ತೆ ಸೊ ಯಾವ ಕಾರಣ ನಾವು ಎಲ್ಲೇ ಪ್ರಪಂಚದಲ್ಲಿ ಯಾವ ಇದ್ದರೂ ಇಲ್ಲಿಗೆ ಬಂದು ಈ ಒಂದು ಆಚರಣೆ ದೇವರ ಒಂದು ಕಾರ್ಯದಲ್ಲಿ ನಾವು ಪಾಲ್ಗೊಳ್ತೀವಿ ಜೊತೆಗೆ ಈ ಊರಿನಲ್ಲಿ ಗೌಡ್ರ ಫ್ಯಾಮಿಲಿ ಅಂತ ಇರುತ್ತಲ್ಲ ಅದು ಮೈ ಮೈನ್ ಫ್ಯಾಮಿಲಿ ಫ್ಯಾಮಿಲಿ ಆಗಿರೋದ್ರಿಂದ ಪ್ರತಿ ವರ್ಷವೂ ಆ ಕಳಸ ತಗೊಂಡು ದೇವ್ರ ಹತ್ರಕ್ಕೆ ಹೋಗುವಂಥ ಒಂದು ಕಾರ್ಯ ಕೂಡ ಈ ಎರಡು ಮೂರು ವರ್ಷದಿಂದ ನಮ್ಮ ಅಣ್ಣನ ಮಗ ಸೂರಜ್ ಅವನು ಮಾಡ್ತಿದ್ದಾನೆ ಎರಡು ಮೂರು ವರ್ಷ ಆದ್ದರಿಂದ ಜಾಸ್ತಿ ಜಾಸ್ತಿ ಸೊ ಇದು ನಮ್ಮ ಊರಿನ ಒಂದು ಕತೆ